ಎಲ್ಲರಿಗೂ ನಮಸ್ಕಾರ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ವೈಟ್ ಟೊಮೆಟೊ ಬಾತನ್ನು ಮಾಡಿ ತೋರಿಸುತ್ತಿದ್ದೇನೆ, ಬನ್ನಿ ನೋಡಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಚಕ್ಕೆ, ಉದ್ದಿನಬೇಳೆ, ಸಾಸಿವೆ, ಚೂರು ಇಂಗು. ಫ್ರೆಂಡ್ಸ್, ಸಾಸಿವೆ ಕಾಳು ಚಟ್ ಹೋಗ್ತಾ ಇದೆ, ಅದಕ್ಕೆ ಈರುಳ್ಳಿ. ನಾನು ಇದರಲ್ಲಿ 2 ಟೊಮೆಟೊ ತಗೊಂಡಿದ್ದೇನೆ, ಒಂದು ಒಗ್ಗರಣೆಗೆ ಹಾಕ್ಕೊಳ್ಳಿ. ಈಗ ಇದು ಆಪ್ಷನ್ನು, ಬೇಕಾದ್ರೆ ಹಾಕ್ಕೋಬೋದು, ಬೇಡದಿದ್ರೆ ಇಲ್ಲ. ಈಗ ಹಸಿಮೆಣಸು ಆಪ್ಷನ್. ಶುಂಠಿ, ಉಳ್ಳಾಗಡ್ಡೆ, ಟೊಮೆಟೊ, ಹಸಿಮೆಣಸು. ನಾನಿಲ್ಲಿ ನಮ್ಮ ಹಿತ್ತಲಲ್ಲಿ ಬೆಳೆದಂಥ ಹಸಿಮೆಣಸು ತೊಗೊಂಡಿದ್ದೇನೆ. ನೀವು ಬೇಕಾದ್ರೆ ದೊಡ್ಡ ಹಸಿಮೆಣಸು ಮಾರ್ಕೆಟಲ್ಲಿ ಬರುವಂಥದ್ದು ತೊಗೊಂಡು ಹಾಕ್ಕೋಬೋದು. ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಕಾಯಿ ತುರಿ ಇದನ್ನು ಈಗ ರುಬ್ಕೋಬೇಕು. ಬೆಳ್ಳುಳ್ಳಿ ಹಾಕಿ ರುಬ್ಬಬೇಕು. ಸ್ವಲ್ಪ ನೀರು. ರುಬ್ಬಲಿಕ್ಕೆ 4 ಏಲಕ್ಕಿ, ಚಕ್ಕೆ, 4 ಲವಂಗ ಹಾಕಿ ರುಬ್ಬಬೇಕು. ನೋಡಿ ಫ್ರೆಂಡ್ಸ್, ಈ ಥರ ರುಬ್ಬಿಕೊಂಡು ಈ ಒಗ್ಗರಣೆ ಪಾತ್ರೆಗೆ ಹಾಕಬೇಕು. ಮಿಶ್ರಣಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು, 2 ಸ್ಪೂನ್ ಬೆಲ್ಲ. ನೋಡಿ ಫ್ರೆಂಡ್ಸ್, ಈ ಮಿಶ್ರಣವನ್ನು 10 ನಿಮಿಷ ಹೀಗೆ ಚೆನ್ನಾಗಿ ಅದನ್ನು ಸ್ಟೋವ್ ಮೇಲೆ ಇಟ್ಕೊಂಡು ಈ ಥರ ಬರುವಲ್ಲಿವರೆಗೆ ಆ ಕಡೆ ಈ ಕಡೆ ತಿರುಗಿಸಬೇಕು. ಇಷ್ಟಾದ ನಂತರ ಸ್ವಲ್ಪ ಆರಿದ ಮೇಲೆ ಇದಕ್ಕೆ ಅನ್ನ ಹಾಕಿ ತೊಳಸಿದರೆ, ಇದು ಸ್ವಲ್ಪ ಆರಿದೆ, ಇದಕ್ಕೆ ನಾನು ಅನ್ನ ಹಾಕಿ ತೊಳೆಸುತ್ತಿದ್ದೇನೆ.
ಈ ರೀತಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಈಗ ಇದು ರೆಡಿಯಾಗಿದೆ, ಸವಿಯಲು ಸಿದ್ಧವಾಗಿದೆ.